ಈ ದಿನದ ಒಂದು ಮಾಧ್ಯಮಗೋಷ್ಠಿಯ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತಾರು ಗ್ರಾಮ ಪಂಚಾಯಿತಿಗಳು ಆನೇಕಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತದೆ. ಈ ಹಿಂದೆ ಇಪ್ಪತ್ತೆಂಟಿತ್ತು. ಕೆಲವು ಎರಡು ಗ್ರಾಮ ಪಂಚಾಯಿತಿಗಳನ್ನು, ಮೂರು ಗ್ರಾಮ ಪಂಚಾಯಿತಿಗಳನ್ನು ಪುರಸಭೆಯಾಗಿ ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಪ್ರಸ್ತುತ ಇರ್ತಕ್ಕಂಥ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಅತಿ ಹೆಚ್ಚು ಗ್ರಾಮ ಪಂಚಾಯಿತಿಗಳು ಇಂದಿಗೂ ಕೂಡ ಹಳ್ಳಿಯ ವಾತಾವರಣದಿಂದ ಶೇಕಡ ತೊಂಬತ್ತರಷ್ಟು ಕೃಷಿ ಭೂಮಿಯನ್ನು ಅವಲಂಬಿಸಿರ್ತಕ್ಕಂಥ ಒಂದು ವಾತಾವರಣ ಇವತ್ತು ಆನೇಕಲ್ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿದೆ. ಮತ್ತು ವಿಶೇಷವಾಗಿ ಇವತ್ತೇನಪ್ಪ ಅಂತ ಹೇಳಿದ್ರೆ, ಈ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳನ್ನು ಪ್ರಸ್ತುತ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ, ಇವತ್ತು ಆನೇಕಲ್ ತಾಲೂಕಲ್ಲಿ ಇಪ್ಪತ್ತಾರು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿದ್ದಾವೆ. ಅದರಲ್ಲಿ ಎಂಟು ಗ್ರಾಮ ಪಂಚಾಯತಿಗಳನ್ನು ಹೊರತುಪಡಿಸಿ ಉಳಿದ ಇಪ್ಪತ್ತು ಗ್ರಾಮ ಪಂಚಾಯತಿಗಳನ್ನು ಮೇಲ್ದರ್ಜೆಗೇರಿಸಬೇಕು ಅಂತಕ್ಕಂಥ ಒಂದು ಸುದ್ದಿ ಇತ್ತೀಚೆಗೆ ಒಂದು ಆರು ತಿಂಗಳಿಂದ ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ ಹರಿದಾಡ್ತು. ಹರಿದಾಡಿದಾಗ ಇದು ಫೇಕ್ ನ್ಯೂಸು, ಇದು ಯಾರೋ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಅಂತೇಳಿ ಅದನ್ನು ಮತ್ತೊಮ್ಮೆ ಹಾಕಿದಾಗ ಎಲ್ಲರೂ ಕೂಡ ನಾವು ಅದನ್ನು ಫೇಕೆ ಇರ್ಬೋದು. ಯಾಕಂತೇಳಿದ್ರೆ ಆ ಒಂದು ಸುತ್ತೋಲೆಯಲ್ಲಿ ಯಾವುದೇ ಸರ್ಕಾರದ ಆದೇಶ ಸಂಖ್ಯೆಗಳು ಇರಿಲ್ಲ. ಈಗ ಕಳೆದ ಮೂರು ದಿನಗಳಿಂದ ಸನ್ಮಾನ್ಯ ಆನೇಕಲ್ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ತುರ್ತು ಅಂತೇಳಿ ಒಂದು ಅಥೆಂಟಿಕ್ ಆಗಿ ಗ್ರಾಮ ಪಂಚಾಯತಿಗಳಿಗೆ ಈ ರೀತಿಯಾಗಿ ಇಪ್ಪತ್ತು ಗ್ರಾಮ ಪಂಚಾಯತಿಗಳನ್ನು ಮೇಲ್ದರ್ಜೆಗೇರಿಸ್ತಾ ಇದ್ದೀವಿ, ಹಾಗಾಗಿ ನಮಗೆ ತುರ್ತು ವರದಿಯನ್ನು ಕೊಡಿ ಅಂತೇಳಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಪತ್ರವನ್ನು ಕೊಟ್ಟಾಗ, ನಮಗೆ ಒಬ್ಬ ಕಾರ್ಯನಿರ್ವಹಣಾಧಿಕಾರಿಗಳೇ ಕೊಟ್ಟಾಗ ನಮಗೆ ಅಥೆಂಟಿಕ್ ಆಯಿತು. ಹಾಗಾಗಿ ನಾವು ಈ ಒಂದು ಸುದ್ದಿಗೋಷ್ಠಿಯನ್ನು ಕೊಡೋದಕ್ಕೆ ಅಥವಾ ವಿರುದ್ಧವಾಗಿ ಅಥವಾ ಇದು ಅವೈಜ್ಞಾನಿಕವಾಗಿದೆ ಅಂತಕ್ಕಂಥದ್ದನ್ನು ನಾವು ಸಾರೆಲ್ಲ ಕೂತ್ಕೊಂಡು ಇದನ್ನು ವರದಿಗಳನ್ನು ನೋಡಲಾಗಿ ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಗಳಿರೋದ್ರಿಂದ ಐದು ವರ್ಷಕ್ಕೊಮ್ಮೆ ಐನೂರ ಹದಿನೈದು ಜನ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹೊರಹೊಮ್ಮುತ್ತಾರೆ. ಗ್ರಾಮ ಪಂಚಾಯತಿಗಳಿದ್ರೆ ಐನೂರ ಐವತ್ತು ಜನ ಗ್ರಾಮ ಪಂಚಾಯತಿ, ಇಪ್ಪತ್ತು ಜನ ತಾಲೂಕ್ ಪಂಚಾಯತಿ, ಒಂಬತ್ತು ಜನ ಜಿಲ್ಲಾ ಪಂಚಾಯತಿಯ ಪ್ರತಿನಿಧಿಗಳಾಗಿ ಹೊರಹೊಮ್ಮುತ್ತಾರೆ. ಇವತ್ತು ಈ ಮೇಲ್ದರ್ಜೆಗೇರಿಸಿದ್ರೆ ಈ ಐನೂರು ಜನರಿಗೆ ಅನ್ಯಾಯ ಆಗ್ತದೆ, ಇಪ್ಪತ್ತು ತಾಲೂಕ್ ಪಂಚಾಯತಿ ಕ್ಷೇತ್ರಗಳ ಅನ್ಯಾಯ ಆಗ್ತದೆ, ಒಂಬತ್ತು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಆಗ್ತದೆ. ಮತ್ತು ನಮ್ಮದೇನಪ್ಪ ಅಂತೇಳಿದ್ರೆ, ಇವತ್ತು ಕೆಲವು ಎರಡು ಮೂರು ಗ್ರಾಮ ಪಂಚಾಯತಿಗಳು ಇವತ್ತು ಬಲಿಷ್ಠವಾಗಿದ್ದಾವೆ, ಆರ್ಥಿಕವಾಗಿದ್ದಾವೆ, ಜನಸಂಖ್ಯೆ ಹೆಚ್ಚಳವಾಗಿದೆ. ಅದನ್ನು ಮಾಡೋದ್ರಲ್ಲಿ ನಮ್ಮದೇನು ತಕರಾರಿಲ್ಲ. ಆದರೆ ಇವತ್ತು ಮೊದಲನೇದಾಗಿ ದೊಮ್ಮಸಂದ್ರ, ಯಮ್ರೆ, ಸರ್ಜಾಪುರ ಪಂಚಾಯತಿಗಳನ್ನು ನಗರಸಭೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರ ಏನು ಈ ನಗರಸಭೆಗೆ ಯಾವ ಮಾನದಂಡ ಇರಬೇಕು, ಆ ಮಾನದಂಡಕ್ಕೆ ವಿರುದ್ಧವಾಗಿದೆ. ಇವತ್ತು ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲೇ ಬಂದು ಮುತ್ತನಲ್ಲೂರು ಪಂಚಾಯತಿ ವ್ಯಾಪ್ತಿ ಬರುವಂಥ ಬಯಲು ಬಸವೇಶ್ವರ ದೇವಸ್ಥಾನದಿಂದ ಹಿಡಿದು, ಅವ್ರ ನಗರಸಭೆ ಆದರೆ ಬಯಲು ಬಸವೇಶ್ವರದಿಂದ ಹಿಡಿದು ಸರ್ಜಾಪುರದ ಬಾಗಲೂರು ಗಡಿ ಕಗ್ನೂರವರೆಗೂ ಬರ್ತಕ್ಕಂಥದ್ದು ಸುಮಾರು ಹದಿಮೂರರಿಂದ ಹದಿನಾಲ್ಕು ಕಿಲೋಮೀಟ್ರು ವ್ಯಾಪ್ತಿಯನ್ನು ಒಳಗೊಳ್ತದೆ. ಆಗ ಕಾರ್ಯಚಟುವಟಿಕೆಗಳು ಮಾಡೋದು ಅಥವಾ ಜನಪ್ರತಿನಿಧಿಗಳು ಮಾಡ್ತಕ್ಕಂಥ ಕೆಲಸಕ್ಕೆ ಭಾಳಷ್ಟು ಅನ್ಯಾಯ ಆಗ್ತದೆ. ಜೊತೆಗೆ ಇವತ್ತು ಅತ್ತಿಬೆಲೆ ಪುರಸಭೆ, ನೆರಳೂರು, ಬಿದರಗುಪ್ಪೆ ಕೂಡ ನಗರಸಭೆ. ನಮಗೆ ವಿಶೇಷವಾಗಿ ಆನೇಕಲ್ ಪುರಸಭೆಯನ್ನು ಒಣಕನಹಳ್ಳಿ, ಸಮಂದೂರು ಪಂಚಾಯಿತಿಗಳನ್ನು ಆನೇಕಲ್ಗೆ ನಗರಸಭೆಗೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇವತ್ತಿಗೂ ಕೂಡ ಶೇಕಡ ತೊಂಬತ್ತರಷ್ಟು ಭಾಗ ಸಮಂದೂರು, ಒಣಕನಹಳ್ಳಿಯಲ್ಲಿ ಕೃಷಿಯನ್ನು ಅವಲಂಬಿತರಾಗಿದ್ದಾರೆ. ಈ ಪ್ರಕ್ರಿಯೆ ಮಾಡಬೇಕಂದ್ರೆ ಐವತ್ತು ಪರ್ಸೆಂಟ್ ಹೆಚ್ಚು, ಅರವತ್ತು ಪರ್ಸೆಂಟ್ ಅಷ್ಟು ಉದ್ಯೋಗಸ್ಥರು ಇರಬೇಕು ಅಂತಿದೆ ಕಾಯ್ದೆಯಲ್ಲಿ. ಆದರೆ ಇಲ್ಲಿ ಯಾರು ಅರವತ್ತು ಪರ್ಸೆಂಟ್ ಉದ್ಯೋಗಸ್ಥರಿಲ್ಲ ಮತ್ತು ತೊಂಬತ್ತು ಪರ್ಸೆಂಟ್ ಕೃಷಿಯನ್ನು ಅವಲಂಬಿತರಾಗಿದ್ದಾರೆ. ಮತ್ತು ಇವತ್ತು ಸಮಂದೂರು ಪಂಚಾಯತಿಯಲ್ಲಿ ಗೆಟಕಬೆಲೆ ಇರ್ಬೋದು ಅಥವಾ ತಿಮ್ಸಂದ್ರ ಇರ್ಬೋದು, ಆ ತಮಿಳುನಾಡಿಗೆ ಗಡಿ ಆಗಿರ್ತಕ್ಕಂಥದ್ದು. ಇಂದಿಗೂ ಕೂಡ ಅಲ್ಲಿ ಬಸ್ ಸೌಕರ್ಯ ಇಲ್ಲ, ಹಾಸ್ಪಿಟಲ್ ವ್ಯವಸ್ಥೆ ಇಲ್ಲ. ಅವರೆಲ್ಲರೂ ಕೂಡ ಅವ್ರೇನಾದರೂ ನಗರಸಭೆ ಆದರೆ ಆನೇಕಲ್ ಪಟ್ಟಣಕ್ಕೆ ಬರಬೇಕು. ಇವತ್ತು ಆ ಸಮಂದೂರು ಗ್ರಾಮ ಪಂಚಾಯತಲ್ಲಿ ಒಂದು ಇಪ್ಪತ್ತು ಜನ ಸದಸ್ಯರಿದ್ದಾರೆ ಅಂತ ಹೇಳಿದ್ರೆ, ಅದು ಏನಾದರೂ ಕಟ್ಟಾದರೆ ಅಲ್ಲಿರ್ತಕ್ಕಂಥ ಹತ್ತು ಸಾವಿರ ಜನಸಂಖ್ಯೆಗೆ ಎರಡೇ ಎರಡು ಸದಸ್ಯರಾಗ್ತಾರೆ. ಅಲ್ಲಿಗೆ ಹದಿನೆಂಟು ಜನರ ಅಧಿಕಾರವನ್ನು, ಸಂವಿಧಾನಾತ್ಮಕವಾಗಿದ್ದಂಥ ರಾಜಕೀಯ ಅಧಿಕಾರವನ್ನು ಎಲ್ಲೋ ಒಂದು ಕಡೆ ಅವರ ಅಧಿಕಾರವನ್ನು ಕೀಳ್ತಕ್ಕಂಥ ಕೆಲಸವೂ ಕೂಡ ಆಗಿದೆ. ಜೊತೆಗೆ ಇವತ್ತು ಕರ್ಪೂರು ಬ್ಯಾಗಡದಳ್ಳಿ ಗ್ರಾಮ ಪಂಚಾಯತಿಯನ್ನು ಪುರಸಭೆ ಮಾಡಬೇಕು. ಕರ್ಪೂರ್ ಪಂಚಾಯತಿ ಕೂಡ ಶೇಕಡ ತೊಂಬತ್ತರಷ್ಟು ಕೃಷಿಯನ್ನು ಅವಲಂಬಿತರಾಗಿದ್ದಾರೆ. ಹಾಗಾಗಿ ಮತ್ತೆ ನಮ್ಮ ಮುಗಳೂರು, ನೆರಗ, ಬಳ್ಳೂರು, ಮಾಯಸಂದ್ರ ಅವೆಲ್ಲ ಕೂಡ ಅವೈಜ್ಞಾನಿಕವಾಗಿದೆ. ಈ ಪುರಸಭೆ ಸುತ್ತೋಲೆ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ಜನ ಸಂಖ್ಯೆ ಇರಬೇಕು ಅಂತ. ಈಗ ನಾನು ಸೆನ್ಸಸ್ ಕೂಡ ತಮಗೆ ಇದನ್ನು ಕೊಡ್ತಾ ಇದ್ದೀನಿ, ಸರ್ಕಾರ ಮಾಡಿರ್ತಕ್ಕಂಥ ಸೆನ್ಸಸ್ ಜನಸಂಖ್ಯೆ. ಇದರಲ್ಲಿ ಇವತ್ತು ನೋಡಿ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮ ಏನು ಇವಾಗ ನೆರಿಗೆ ಗ್ರಾಮ ಪಂಚಾಯತಲ್ಲಿ ಎಂಟು ಸಾವಿರ ಇದೆ. ಎಂಟು ಸಾವಿರ ಇರೋದು ಪುರಸಭೆ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರವಾಗಿ ಅವರು ಎಂಟು ಸಾವಿರ ಪ್ಲಸ್ಸು ಈ ಒಂದು ಮುಗಳೂರು ಈ ಎರಡನ್ನು ಸೇರಿಸಿ ಹದಿನೆಂಟು ಸಾವಿರಕ್ಕೆ ಪುರಸಭೆ ಮಾಡಬೇಕು ಅಂತ ಹೊರಟಿದ್ದಾರೆ. ಹದಿನೆಂಟು ಸಾವಿರ ಪುರಸಭೆ ಮಾಡಬೇಕಾದ್ರೆ ಅದರ ವಿಸ್ತೀರ್ಣ ಎಷ್ಟಿದೆ ಅಂತ ಹೇಳಿದ್ರೆ, ನೆರಗ ಮತ್ತು ಮಗಳೂರು ಗಾಡಿ ಬಾಡಕ್ಕೆ ಸುಮಾರು ಆರರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಏಳು ಕಿಲೋಮೀಟ್ರಿಗೆ ಇದು ಕೂಡ ಅವೈಜ್ಞಾನಿಕ, ಒಂದು ವಿಸ್ತೀರ್ಣ ಕೂಡ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಮತ್ತು ಏನು ಅಲ್ಲಿ ಮೂಲಭೂತ ಸೌಕರ್ಯಗಳು ಇವತ್ತು ಇನ್ನೂ ಕೂಡ ಭಾಳಷ್ಟು ನಮಗೆ ಇನ್ನೂ ರಸ್ತೆಗಳಿರ್ಬೋದು ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಹಲವಾರು ಮೂಲಭೂತ ಸೌಕರ್ಯಗಳಿವೆ. ಇವತ್ತು ಜೊತೆಗೆ ಮುತ್ತನಲ್ಲೂರು, ಅಂದೇನಹಳ್ಳಿ, ಬಿಲ್ಲಾಪುರ, ಮುತ್ತನಲ್ಲೂರು ಗ್ರಾಮ ಪಂಚಾಯತಿ, ಅಂದೇನಹಳ್ಳಿ ಬಿಲ್ಲಾ ಪಂಚಾಯತಿ, ಬಿಲ್ಲಾಪುರ ಗ್ರಾಮ ಪಂಚಾಯತಿಗಳನ್ನು ಸೇರಿಸಿದ್ರೆ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ಆಗುತ್ತೆ. ಇದು ಈ ಒಂದು ಪ್ರಕ್ರಿಯೆ ಪಂಚಾಯತ್ ರಾಜ್ ಕಾಯ್ದೆಗೆ ಅಥವಾ ಪುರಸಭೆ ಕಾಯ್ದೆಗೆ ವಿರೋಧವಾಗಿದೆ, ಅವೈಜ್ಞಾನಿಕವಾಗಿದೆ ಅಂತಕ್ಕಂಥದ್ದು ನಮ್ಮ ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಇವತ್ತು ಮಾಧ್ಯಮ ಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಇವತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಇವತ್ತು ದೊಮ್ಮಸಂದ್ರ, ಯಮರೆ, ಸರ್ಜಾಪುರ ಈ ಗ್ರಾಮ ಪಂಚಾಯತಿಗಳನ್ನು ನಗರಸಭೆಯನ್ನು ಮಾಡ್ತಕ್ಕಂಥದ್ದು, ಅತ್ತಿಬೆಲೆ ಪುರಸಭೆ, ನೆರಳೂರು, ಬಿದ್ರಗುಪ್ಪೆಯನ್ನು ಗ್ರಾಮ ಸ ನಗರಸಭೆ ಮಾಡ್ತಕ್ಕಂಥದ್ದು, ಮತ್ತು ಆನೇಕಲ್ ತಾಲೂಕಿನಲ್ಲಿ ಒಣಗನಹಳ್ಳಿ, ಸಮಂದೂರು ಗ್ರಾಮ ಪಂಚಾಯತಿ ಮತ್ತು ಆನೇಕಲ್ ಪುರಸಭೆಯನ್ನು ಸೇರಿಸಿ ಒಂದು ನಗರಸಭೆಯನ್ನು ಮಾಡ್ತಕ್ಕಂಥದ್ದು. ಇದರ ಒಂದು ಪ್ರಕ್ರಿಯೆಯನ್ನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಪತ್ರ ಸಂಖ್ಯೆ ಮೂವತ್ತು ನೂರ ಮೂವತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಿ ಆರ್ ಎಂಬತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇದರ ಆದೇಶದಂತೆ ಮಾನ್ಯ ಆನೇಕಲ್ ತಾಲೂಕ್ ಪಂಚಾಯತಿ ಇ ಅವರು, ಅದು ಇ ಒನೂ ಮಾಡಿಲ್ಲ, ಅವರ ಅವರ ಅನುಪಸ್ಥಿತಿಯಲ್ಲಿ ಯಾರೋ ಬೇರೊಬ್ಬ ಅಧಿಕಾರಿ ಎಂಥದ್ದು ಅವರ ಪರವಾಗಿ ಅಂತ ಒಂದು ಸಹಿ ಮಾಡಿ ಗ್ರಾಮ ಪಂಚಾಯತಿಗಳಿಗೆ ತುರ್ತು ಅಂತೇಳಿ ಇವತ್ತು ಈ ಒಂದು ಸುತ್ತೋಲೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಈ ಒಂದು ಕರ್ಪೂರು, ಬ್ಯಾಗಡನಹಳ್ಳಿ ಗ್ರಾಮ ಪಂಚಾಯತಿಗಳನ್ನು ಮತ್ತು ಪುರಸಭೆಗಳನ್ನಾಗಿ ಒಟ್ಟಾರೆಯಾಗಿ ಈ ಒಂದು ಇಪ್ಪತ್ತು ಗ್ರಾಮ ಪಂಚಾಯತಿಗಳನ್ನು ಗ್ರಾಮ ಪಂಚಾಯತಿಗಳಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಐನೂರ ಹದಿನೈದು ಗ್ರಾಮ ಪಂಚಾಯತಿ ಸದಸ್ಯರು ತಮ್ಮ ರಾಜ್ಯಾಧಿಕಾರವನ್ನು ಪಡೀತಾ ಇದ್ರು. ಈ ಐನೂರ ಹದಿನೈದು ಜನರ ಅಧಿಕಾರವನ್ನು ಇವತ್ತು ಕಿತ್ತಾಕಿ, ಜೊತೆಗೆ ಒಂಬತ್ತು ಜಿಲ್ಲಾ ಪಂಚಾಯತಿ, ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರು ಶೇಕಡ ಅರವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ರಿಸರ್ವೇಷನಲ್ಲಿ ಗೆದ್ದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಹಿಂದುಳಿದವರು ಮಹಿಳೆಯರಿಗೆ ಭಾರಿ ಅನ್ಯಾಯ ಆಗ್ತದೆ. ಈ ಯಾವ ಯಾವಾಗ ಈ ಪುರಸಭೆಗಳನ್ನಾಗಿ ಮಾಡಿದಾಗ. ಜೊತೆಗೆ ಇವತ್ತು ಇದ್ದಂಥ ಎಲ್ಲ ಗ್ರಾಮ ಪಂಚಾಯತಿಗಳನ್ನು ಸೇರಿ ಎರಡು ಒಂಬತ್ತು ಸೇರಿಸಿ ಮೂರು ಪುರಸಭೆಗಳನ್ನು ಮಾಡ್ತಕ್ಕಂಥದ್ದು, ಹನ್ನೊಂದು ಗ್ರಾಮ ಪಂಚಾಯತಿಗಳನ್ನು ಸೇರಿಸಿ ಬರೀ ಐದು ಪುರಸಭೆಗಳನ್ನಾಗಿ ಮಾಡ್ತಕ್ಕಂಥದ್ದು. ಇದರ ಹಿನ್ನೆಲೆಯಿಂದ ಗ್ರಾಮ ಪಂಚಾಯತಿಗಳ ಅಸ್ತಿತ್ವನೇ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲದಂತಾಗ್ತದೆ.
ಆ ನಾನು ಆಗಲೇ ಹೇಳ್ದಾಗೆ ಕರ್ನಾಟಕ ಸರ್ಕಾರ ಎಪ್ಪತ್ನಾಲ್ಕು ಸಂವಿಧಾನಾತ್ಮಕ ತಿದ್ದುಪಡಿ ಅಧಿನಿಯಮ ಪ್ರಕಾರ ಸ್ಥಳೀಯ ಸಂಸ್ಥೆಗಳಿಗೆ ಜನಸಂಖ್ಯೆ ಮತ್ತು ಇತರ ಮಾನದಂಡ ಪಂಚಾಯತಿ ರಚಿಸಲು ಹತ್ತರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರಬೇಕು. ಪುರಸಭೆಗೆ ಪುರಸಭೆಗೆ ಇಪ್ಪತ್ತರಿಂದ ಐವತ್ತು ಸಾವಿರ ಜನಸಂಖ್ಯೆ ಇರಬೇಕು. ನಗರಸಭೆಗೆ ಐವತ್ತರಿಂದ ಐದು ಲಕ್ಷ ಜನಸಂಖ್ಯೆ ಇರಬೇಕು. ಅಲ್ಲದೆ ಒಂದು ಚದರ ಕಿಲೋಮೀಟರ್ಗೆ ಒಂದು ಸಾವಿರ ಐನೂರು ಜನ ವಾಸಿಸ್ತಕ್ಕಂಥ ಇರ್ಬೋದು. ಮತ್ತು ವಾರ್ಷಿಕ ಒಂಬತ್ತು ಲಕ್ಷ ಅಂತೇಳಿದೆ, ಈಗಾಗಲೇ ಒಂಬತ್ತು ಲಕ್ಷ ಮೀರಿದೆ ನಮ್ಮ ನಗರ ಜಿಲ್ಲೆಯಲ್ಲಿ. ಶೇಕಡ ಐವತ್ತರಷ್ಟು ಕೃಷಿಯೇತರ ಚಟುವಟಿಕೆಗಳು ಮತ್ತು ಐವತ್ತರಷ್ಟು ಉದ್ಯೋಗದತ್ವ ಇರಬೇಕು ಅಂತ ಕಾಯ್ದೆ ತಿಳಿಸ್ತದೆ. ಏನಂತ? ಶೇಕಡ ಐವತ್ತರಷ್ಟು ಕೃಷಿಯೇತರ, ಆದರೆ ನಮ್ಮದು ಶೇಕಡ ತೊಂಬತ್ತರಷ್ಟು ಕೃಷಿಯನ್ನು ನಾವು ಅವಲಂಬಿತರಾಗಿದೆ. ಆಮೇಲೆ ಶೇಕಡ ಐವತ್ತರಷ್ಟು ಉದ್ಯೋಗಸ್ಥರು ಅಂತಿದೆ. ನಮ್ಮಲ್ಲಿ ಐವತ್ತರಷ್ಟು ಉದ್ಯೋಗಸ್ಥರಿಲ್ಲ, ಎಲ್ಲ ಕೃಷಿ ಭೂಮಿಯನ್ನು ಇಟ್ಕೊಂಡು ಕೃಷಿ ಕೆಲಸವನ್ನು ಮಾಡ್ತಕ್ಕಂಥ. ಹಾಗಾಗಿ ಈ ಎಲ್ಲ ಅಂಶಗಳು ಕೂಡ ಪುರಸಭೆಯ ಕಾಯ್ದೆಗೆ ವಿರುದ್ಧವಾಗಿದೆ ವಿರುದ್ಧವಾಗಿದೆ. ಜೊತೆಗೆ ಈಗ ಪ್ರಸ್ತಾಪಿಸಿರುವ ನಗರಸಭೆ ಪುರಸಭೆಗಳ ರಚನೆ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿ ಬರ್ತದೆ. ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಬ್ಬ ಒಬ್ಬ ಸಾಮಾನ್ಯ ಪ್ರತಿನಿಧಿ ತನ್ನ ಕೆಲಸ ಮಾಡ್ಬೇಕಂದ್ರೆ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಪುರಸಭೆ ವ್ಯಾಪ್ತಿಗೆ ಬರಬೇಕಾಗ್ತದೆ. ಈಗ ಉದಾಹರಣೆಗೆ ಚ ಮುತ್ತನಲ್ಲೂರು, ಅಂದೇನಹಳ್ಳಿ, ಬಿಲ್ಲಾಪುರ ಅಂತ ಮಾಡಿದ್ರು ಅಂತ ಇಟ್ಕೊಳ್ಳಿ. ಈ ಮುತ್ತನಲ್ಲೂರಿನಲ್ಲಿ ಸಿಂಗೇನಗರದಲ್ಲಿರ್ತಕ್ಕಂಥ ಒಬ್ಬ ಪ್ರಜೆ ತನ್ನ ಖಾತೆ, ಟ್ಯಾಕ್ಸು ಮತ್ತೊಂದು ವಗೈರೆ ಕಟ್ಟಬೇಕಂದ್ರೆ ಅದು ನಗರ ಬಸ್ಸುಗಳು ಓಡಾಡ್ತಕ್ಕಂಥ ಜಾಗದಲ್ಲಿ ಮಾಡ್ತಾರೆ, ಬಿಲ್ಲಾಪುರದಲ್ಲಿ ಮಾಡ್ತಾರೆ. ಬಿಲ್ಲಾಪುರಕ್ಕೆ ಮಾಡ್ಬೇಕಂದ್ರೆ ನಾವು ಮುತ್ತನಲ್ಲೂರು ಇದರಲ್ಲಿ ದೊಮ್ಸಂದ್ರಕ್ಕೆ ಹೋಗಿ, ದೊಮ್ಸಂದ್ರದಿಂದ ಸರ್ಜಾಪುರಕ್ಕೆ ಹೋಗಿ, ಸರ್ಜಾಪುರದಿಂದ ಬಿಲ್ಲೂರು ಬರಬೇಕು. ಇಷ್ಟು ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಮತ್ತು ಕ್ಷೇತ್ರದಲ್ಲಿ ಹದಿನೈದು ಗ್ರಾಮ ಪಂಚಾಯತಿಗಳಲ್ಲಿ ಎಂಬತ್ತು ಪರ್ಸೆಂಟ್, ನಾನು ಆಗಲೇ ಹೇಳ್ದಂಗೆ ಎಂಬತ್ತು ಪರ್ಸೆಂಟ್ ಕೃಷಿಯನ್ನು ಅವಲಂಬಿಸಿದರೆ, ಮತ್ತು ರೇಷ್ಮೆ ಈ ಎಲ್ಲವನ್ನ ಕೂಡ. ಆಮೇಲೆ ಈ ಗ್ರಾಮ ಪಂಚಾಯತಿಗಳಲ್ಲಿ ಯಾವುದೇ ಚಿಹ್ನೆಗಳಲ್ಲಿ ಚುನಾವಣೆ ಆಗಲ್ಲ, ರಾಜಕೀಯ ಪಕ್ಷಗಳ ಚಿಹ್ನೆಯಲ್ಲಿ ಚುನಾವಣೆ ಆಗಲ್ಲ. ಅವರು ಎಂಥದ್ದು ಈಗ ಪುರಸಭೆ ಆದರೆ ರಾಜಕೀಯ ಪಕ್ಷಗಳ ಹಸ್ತಕ್ಷೇಪ ಆಗ್ತದೆ. ಮತ್ತು ಯಾರು ಬಲಿಷ್ಠವಾಗಿರ್ತಾರೆ, ಆರ್ಥಿಕವಾಗಿರ್ತಾರೆ, ಅವರು ಇಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಮತ್ತು ಆ ರಾಜಕೀಯ ಚಿಹ್ನೆಗಳು ಬಂದಾಗ ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲಿ ರಾಜಕೀಯ ಪಕ್ಷಗಳ ಒಂದು ಪ್ರಾರ ಪ್ರಭಾವ ಆದಾಗ ಅಲ್ಲಿನ ಅಭಿವೃದ್ಧಿ ಕುಂಠಿತ ಆಗ್ತದೆ. ಈಗ ಉದಾಹರಣೆಗೆ ಇವತ್ತು ನಮ್ಮ ಕಣ್ಮುಂದೆ ವಿಜಯಕುಮಾರ್ ಸರ್ ಇದ್ದಾರೆ, ಮಹೇಶ್ ಸರ್ ಇದ್ದಾರೆ, ಆಮೇಲೆ ಮಾತಾಡ್ತಾರೆ. ಆ ಪುರಸಭೆ ಆಗಿರ್ತಕ್ಕಂಥ ಚಂದಾಪುರ ಪುರಸಭೆಯಲ್ಲಿ ಕಸವನ್ನು ತೆಗಿಲಿಕ್ಕೆ ಇದು ಭಾಳಷ್ಟು ಕೆಣಗಾಡ್ತಾ ಇದೆ. ಎರಡು ಬಾರಿ ಇವತ್ತು ಗ್ರಾಮ ಪಂಚಾಯತ್, ಆಮೇಲೆ ಅಲ್ಲಿ ಕೂಡ ಇವತ್ತು ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನು ಪಡಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಇವತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಅಧ್ಯಕ್ಷರು ಮತ್ತು ಪ್ರತಿನಿಧಿಗಳಾಗ್ತಕ್ಕಂಥವ್ರು ಪ್ರತಿ ವರ್ಷ ಒಬ್ಬ ಗ್ರಾಮ ಪಂಚಾಯತಿ ಪ್ರತಿನಿಧಿ ಅಧ್ಯಕ್ಷರಾಗಿದ್ದವರು ತಮ್ಮದೇ ತೆರಿಗೆ ಹಣವನ್ನು ವಸೂಲಿ ಮಾಡಿ ವರ್ಗ ಒಂದು ಅಂತೇಳಿ ಒಂದು ಯೋಜನೆಯನ್ನು ಕ್ರಿಯೇಟ್ ಮಾಡಿ ಸರ್ಕಾರದಿಂದ ಫೋರ್ಟೀನ್ ಫೈನಾನ್ಸು ಮತ್ತು ಫಿಫ್ಟೀನ್ ಫೈನಾನ್ಸು ಸೇರಿಸ್ಕೊಂಡು ಸುಮಾರು ಒಬ್ಬ ಗ್ರಾಮ ಪಂಚಾಯತಿಯಲ್ಲಿ ಐದು ಕೋಟಿ ಹತ್ತು ಕೋಟಿವರೆಗೂ ಆ ಗ್ರಾಮದ ಜನರಿಗೆ ಕೆಲಸ ಮಾಡ್ತಕ್ಕಂಥ ಪವರ್ ಇದೆ. ಆದರೆ ಈ ಪುರಸಭೆ ಆದರೆ ಐದು ಸಾವಿರ ಮೇಲ್ಪಟ್ಟು ಒಂದು ಕೆಲಸ, ಒಂದು ಲೈಟು, ಒಂದು ಬಿಲ್ಲನ್ನು ಮಾಡಬೇಕಾದ್ರೆ ಜಿಲ್ಲಾಧಿಕಾರಿಗಳ ಅನುಮತಿ ಪಡೆಯಬೇಕು. ಮತ್ತು ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಸುಪ್ರೀಮು ಗ್ರಾಮ ಪಂಚಾಯತಿ ಮೆಂಬರ್ಗಳು, ಸದಸ್ಯರು, ಪಿ ಡಿ ಸೇರಿಕೊಂಡು ಆ ಗ್ರಾಮ ಪಂಚಾಯತಿಗೆ ಒಂದು ವರ್ಷಕ್ಕೆ ಏನೆಲ್ಲ ಯೋಜನೆಗಳು ಬೇಕು ಅಂತೇಳಿ ಕ್ರಿಯಾ ಯೋಜನೆಯನ್ನು ಮಾಡಿ ತೆರಿಗೆ ಹಣದಲ್ಲಿ ಅವರೇ ಸ್ವಯಂ ಆಗಿ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಈ ಒಂದು ಏನು ಪುರಸಭೆಗಳನ್ನು ಮಾಡಲಿಕ್ಕೆ ಹೊರಟಿದೆ. ನಾವು ಹೆಚ್ಚು ಜನಸಂಖ್ಯೆ ಇರತಕ್ಕಂಥದ್ದು, ಉದಾಹರಣೆಗೆ ನೆರಳೂರು ಹೆಚ್ಚು ಜನಸಂಖ್ಯೆ ಇದೆ, ಅದನ್ನು ಮಾಡಲಿ, ಎಮರೆ ಮಾಡ್ಕೊಳ್ಳಿ, ಸರ್ಜಾಪುರ ಮಾಡ್ಕೊಳ್ಳಿ, ದೊಮ್ಮಸಂದ್ರ ಮಾಡ್ಕೊಳ್ಳಿ. ಆಮೇಲೆ ನನಗೊಂದು ಅನುಮಾನ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಆನೇಕಲ್ ತಾಲೂಕು ಸಂಬಂಧಪಟ್ಟಂಗೆ ಮಾಡಿದ್ದಾದ್ರೆ ಸ ನಮ್ಮ ಇಪ್ಪತ್ತು ಗ್ರಾಮ ಪಂಚಾಯತಿ ಮಾಡಿದ್ದಾರೆ. ಹುಸ್ಕೂರು ಮತ್ತು ಶಾಂತಿಪುರವನ್ನು ಯಾಕೆ ಹೊರಗೆ ಬಿಟ್ಟಿದ್ದೀರ? ಇವತ್ತು ಬೇರೆ ಬೇರೆ ಪಂಚಾಯತಿಗಳಲ್ಲಿ ಇವಾಗ ಹತ್ತೊಂಬತ್ತು ಇರ್ತಕ್ಕಂಥ ಮುತ್ತನಲ್ಲೂರು ಪಂಚಾಯತಿ, ಹದಿನಾರು ಜನ ಇರ್ತಕ್ಕಂಥ ಹುಸ್ಕೂರು ಗ್ರಾಮ ಪಂಚಾಯತಿಯನ್ನು ಯಾಕೆ ಈ ಪಟ್ಟಿಯಿಂದ ಹೊರಗೆ ಬಿಟ್ಟಿದ್ದೀರಾ? ಒಂದು. ಜೊತೆಗೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥದ್ದನ್ನು ಕೂಡ ಮಾಡಿಲ್ಲ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ. ಆಮೇಲೆ ಇನ್ನೊಂದು ಹೇಳಬೇಕು, ಬಹಳ ನೋವಿನ ವಿಚಾರಪ್ಪ ಅಂದರೆ ಹಿಂಡ್ಲುವಾಡಿ ಗ್ರಾಮ ಪಂಚಾಯತಿನಲ್ಲಿ ನಿಮಗೆಲ್ಲ ಭಾಳ ಗೊತ್ತಿದೆ, ಚೂಡಳ್ಳಿ ಇಂದಿಗೂ ಕೂಡ ಬಸ್ಸಿನ ಸೌಕರ್ಯ ಇಲ್ಲ, ರಸ್ತೆ ಇಲ್ಲ. ಆ ಚೂಡ ಈಗಾಗಲೇ ಹಿಂಡ್ಲುವಾಡಿಗೆ ಬಂದು ಸೌಕರ್ಯ ಕೊಡಲಿಕ್ಕಾಗಿಲ್ಲ. ಆ ಎಲ್ಲ ಜನ ಹಾರಗದ್ದೆಗೆ ಬರಬೇಕು, ಹಾರಗದ್ದೆಗೆ ಪುರಸಭೆಯನ್ನು ಮಾಡಿ. ಇದು ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಇದು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಬರ್ತಾ ಇದೆ. ಮತ್ತು ನಾನಾದರೂ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲ ಗ್ರಾಮ ಪಂಚಾಯತಿ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಎಲ್ಲ ಗ್ರಾಮ ಪಂಚಾಯತಿಗಳು ಈ ಸರ್ಕ್ಯುಲರಲ್ಲಿ ನಿಮಗೆ ಕೊಟ್ಟಂಥ ಸುತ್ತೋಲೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ನಿಮ್ಮ ಉಲ್ಲೇಖ ಪ ಗ್ರಾಮ ಪಂಚಾಯತಿಗಳ ಠರಾವು ಅನುಮೋದನೆ ಪಡೆಯಬೇಕು ಅಂತ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಮನವಿ ಮಾಡ್ಕೊಳ್ತೇನೆ, ಸನ್ಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರೇ, ಇವತ್ತು ನೀವು ನಿಮ್ಮ ಗ್ರಾಮದಲ್ಲಿ ಇವತ್ತು ಈ ಗ್ರಾಮ ಪಂಚಾಯತಿಗಳಲ್ಲಿ ಅತಿ ಹಿಂದುಳಿದವರು, ಅಲ್ಪಸಂಖ್ಯಾತರೆಲ್ಲರೂ ಕೂಡ ಜನಪ್ರತಿನಿಧಿಗಳಾಗಿದ್ದಾರೆ. ಮತ್ತು ಇಂಥ ನಿಮ್ಮ ಅಧಿಕಾರವನ್ನು ಪಡ್ಕೊ ಕಸಿದುಕೊಳ್ತಕ್ಕಂಥ ಹುನ್ನಾರ ಆಗ್ತಾ ಇದೆ. ಅದಕ್ಕೆ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಠರಾವನ್ನು ಇದು ನಮಗೆ ಇಷ್ಟ ಇಲ್ಲ, ಈ ಒಂದು ಪುರಸಭೆ ಮೇಲ್ದರ್ಜೆಗೇರಿಸಲಿ ನಮ್ಮ ಅಭಿಪ್ರಾಯವಿಲ್ಲ ಅಂತಕ್ಕಂಥದ್ದನ್ನ ठराವಲ್ಲಿ ಮಾಡಬೇಕು. ಮತ್ತು ಯಾಕೆ ಅದನ್ನು ठರಾವ್ ಯಾಕೆ ನೀವು ಅಭಿಪ್ರಾಯ ಕೇಳಿದಾಗ ಇದು ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಮತ್ತೊಂದು ಗ್ರಾಮ ಪಂಚಾಯತಿಯನ್ನು ಸೇರಿಸಿ ಒಟ್ಟಾರೆ ಮಾಡೋದ್ರಿಂದ ವಿಸ್ತೀರ್ಣ ಮತ್ತು ಆಡಳಿತಾತ್ಮಕ ವ್ಯತ್ಯಾಸ ಕೂಡ ಆಗೋದ್ರಿಂದ ನೀವು ಗ್ರಾಮ ಪಂಚಾಯತಿಗಳಿಗೆ ಈಗ ತುರ್ತು ಅಂತ ಕೊಟ್ಟಿರೋ ಪತ್ರಕ್ಕೆ ನೀವು ಯಾವುದೇ ಕಾರಣಕ್ಕೂ ಈ ಒಂದು ವಿಚಾರವನ್ನು ತಾಲೂಕ್ ಪಂಚಾಯತಿ ಕಳಿಸ್ಕೊಡ್ಬೇಡಿ. ಪ್ರತಿಯೊಬ್ಬರು ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಮನವಿ ಮಾಡ್ಕೊಳ್ತೀನಿ, ನೀವು ವಿಶೇಷವಾಗಿ ಅಥವಾ ಗ್ರಾಮ ಸಭೆ ಸಾಮಾನ್ಯ ಸಭೆಯಲ್ಲಿ ಈ ಆದಕ ಬಾಧಕಗಳನ್ನ ಚರ್ಚೆ ಮಾಡಿ ಈ ಗ್ರಾಮ ಪಂಚಾಯತಿ ಇದ್ದರೆ ಏನು ಕೆಲಸ ಆಗುತ್ತೆ, ಪುರಸಭೆ ಆಮೇಲೆ ಪುರಸಭೆ ಆದರೆ ಯಾವುದೇ ಅನುದಾನಗಳು ಹೆಚ್ಚಿಗೆ ಬರಲ್ಲ. ಒಮ್ಮೆ ಮಾತ್ರ ಅದನ್ನ ನಮ್ಮ ಸಾರ್ ಹೇಳ್ತಾರೆ ಮುಂಚೆ, ಈಗ ನೆಕ್ಸ್ಟ್ ನಮ್ಮ ಸಾರ್ ಹೇಳ್ತಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಈ ಒಂದು ಸುತ್ತೋಲೆ ಮತ್ತು ಆನೇಕಲ್ ತಾಲೂಕನ್ನು ಇಡೀ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇಂಥ ಚಟುವಟಿಕೆ ಆಗಿ ಆಗಿರ್ತಕ್ಕಂಥದ್ದಕ್ಕೆ ತುಂಬ ವಿಷಾದನೀಯ. ಮತ್ತು ಯಾರು ಇದರಿಂದ ಇದ್ದಾರೆ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ತಾಲೂಕಿನಲ್ಲಿ ಐದು ವರ್ಷಕ್ಕೊಮ್ಮೆ ಸುಮಾರು ಐನೂರು ಜನ ಸಂವಿಧಾನಾತ್ಮಕವಾಗಿ ಗ್ರಾಮ ಪಂಚಾಯತಿ ಸದಸ್ಯರುಗಳಾಗ್ತಿದ್ದಾರೆ, ಇಪ್ಪತ್ತು ಜನ ತಾಲೂಕ್ ಪಂಚಾಯತಿ ಸದಸ್ಯರಾಗ್ತಿದ್ದಾರೆ, ಒಂಬತ್ತು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಹೊರಹೊಮ್ಮುತ್ತಾರೆ. ಮತ್ತು ಐದು ವರ್ಷದಲ್ಲಿ ಎಂಬತ್ತು ಜನ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗ್ತಾರೆ, ಐ ಮತ್ತು ಎಂಬತ್ತು ಜನ ಉಪಾಧ್ಯಕ್ಷರುಗಳಾಗಿ ಆ ಅಧಿಕಾರವನ್ನು ಚಲಾವಣೆ ಮಾಡ್ತಾರೆ. ಇಂಥ ಅಧಿಕಾರವನ್ನು ಮೊಟಕುಗೊಳಿಸ್ತಕ್ಕಂಥ ಅಧಿಕಾರ ನಿಮ್ಗೆ ಯಾರು ಕೊಟ್ಟಿದ್ದಾರೆ? ದಯಮಾಡಿ ನೀವು ಮಾಡಿ. ಆದರೆ ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತಿಗಳು ಅಭಿವೃದ್ಧಿ ಆಗಿದ್ದರೆ ನೀವು ಮಾಡಿ, ಜನಸಂಖ್ಯೆ ಹೆಚ್ಚಿದ್ರೆ ಮಾಡಿ, ಅದಕ್ಕೆ ಇಪ್ಪತ್ತು ಸಾವಿರ ಇಪ್ಪ ಇಪ್ಪತ್ತು ಸಾವಿರ ಮೇಲೆ ಕೊಟ್ಟಿದ್ರೆ ಮಾಡಿ, ಮುತ್ತನ್ನೂರಲ್ಲಿ ಇಪ್ಪತ್ತು ಸಾವಿರ ಇದ್ರೆ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ನಮ್ದಿರೋದು ಒಂಬತ್ತು ಸಾವಿರ, ಒಂಬತ್ತು ಸಾವಿರಕ್ಕೆ ಅಂದೇನಹಳ್ಳಿ ಬಿಲ್ಲಾಪುರ ಸೇರಿಸಿ ಯಾಕೆ ಮಾಡ್ತೀರಾ? ನೀವು ಮಾಡಿ, ಸಂತೋಷ. ಆದರೆ ಇದು ಎಲ್ಲೋ ಒಂದು ಕಡೆ ನಾನು ಆಗಲೇ ಹೇಳ್ದಂಗೆ ಇದು ಯಾರು ಕಾಣದ ಕೈಗಳು ಕೆಲಸ, ಇದು ರಿಯಲ್ ಎಸ್ಟೇಟ್ ಮಾಫಿಯಾದ ದಂಧೆ ಕೂಡ ಆಗಿದೆ. ಯಾಕಂತ ಹೇಳಿದ್ರೆ ನೀವು ಕೇಳ್ಬೋದು ರಿಯಲ್ ಎಸ್ಟೇಟ್ ಹೆಂಗೆ ಅಂತ ಹೇಳಿದ್ರೆ, ಇವತ್ತು ಇದು ತೆರಿಗೆ ಜಾಸ್ತಿ ಆಗ್ತದೆ. ಪುರಸಭೆ ಆದ ತಕ್ಷಣ ಆ ಜಮೀನು ವ್ಯಾಲ್ಯೂಯೇಷನ್ನು, ಮನೆಗಳ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತದೆ. ಅದನ್ನು ಯಾರಪ್ಪ ಬಂಡವಾಳ ಮಾಡ್ಕೊತಾರೆ ಅಂದರೆ ಬೇರೆ ಹೊರ ರಾಜ್ಯದಿಂದೆಲ್ಲ ಈ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಈಗಾಗಲೇ ತೆಗೆದುಕೊಂಡು ಮಾಡಿರ್ತಕ್ಕಂಥವ್ರಿಗೆ ಹೆಚ್ಚು ದುಡ್ಡು ಬರ್ತದೆ, ಮಾರ್ಕೊಂಡು ಹೊರಟ್ಬಿಡ್ತಾರೆ. ಆಮೇಲೆ ಇದು ಮೇಲ್ದರ್ಜೆಗೆ ಏರಿಸಿದಾಗ ಆಯ್ತಪ್ಪ ನಮ್ದೆಲ್ಲ ಮೇಲ್ದರ್ಜೆಗೆ ಏರಿಸ್ಬಿಟ್ರು, ನಮ್ಮ ಮನೆಗಳು ಮತ್ತೊಂದು ಎಲ್ಲ ಬೆಲೆ ಜಾಸ್ತಿ ಆಯಿತು. ಅದರೇ ರೀತಿಯಲ್ಲಿ ನಮ್ಮ ಸೌಕರ್ಯ ಒದಗಿಸ್ಬೇಕಲ್ಲ. ಇವತ್ತು ಗ್ರಾಮ ಪಂಚಾಯತಿನಲ್ಲಿ ಉಚಿತವಾಗಿ ನೀರು ಪಡ್ಕೊತಾ ಇದೀವಿ, ಪುರಸಭೆ ಅದ್ರ ನೀರಿಗೆ ದುಡ್ಡು ಕೊಟ್ಟಬೇಕು.
ಸಿಗೋದಿಲ್ಲ. ಬರೀ ಯಾರಿಗೋ ತೊಂದರೆ ಆಗ್ತದೆ ಅನ್ನೋದಂತಲ್ಲ, ಕನಿಷ್ಠ ನಮ್ಮ ವಿದ್ಯಾರ್ಥಿಗಳಿಗೆ ಸಿ ಇ ಟಿನಲ್ಲಿ ಗ್ರಾಮೀಣ ಕೋಟ ಕೂಡ ಸಿಗೋದಿಲ್ಲ. ಜೊತೆಗೆ ಯಾವುದೇ ಸರ್ಕಾರಿ ನೌಕರರಿಗೆ ನಾವು ಹೋದಾಗ ಮೂರು ಪರ್ಸೆಂಟ್ ಐದು ಪರ್ಸೆಂಟ್ ಗ್ರಾಮೀಣ ಕೋಟ ಇದೆಯಲ್ಲ, ಅದು ನಮ್ಗೆ ಸಿಗೋದಿಲ್ಲ. ಆಲ್ರೆಡಿ ನಾವು ಇವಾಗ ಚಂದಾಪುರ, ಹೆಬ್ಬಗೋಡಿ, ಮತ್ತು ಜಿಗಣಿಯಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ. ಇದು ಇನ್ನು ಮುಖ್ಯವಾಗಿ ಯಾವುದೇ ಒಂದು ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆನೇ ಅಂತಿಮ, ಅಲ್ಲಿ ಏನು ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೋ ಅಥವಾ ಯಾರು ಅಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೋ ಅವರಿಗೆ ಮಾತ್ರ ಕೊಡಬೇಕು ಅಂತ, ಸೌಲಭ್ಯಗಳನ್ನ ಕೊಡಬೇಕು ಅಂತ ಇದೆ. ಅದು ನಮ್ಮ ಕುಂದುಕೊರತೆಗಳನ್ನು ನೇರವಾಗಿ ಪಂಚಾಯಿತಿಯ ಪಿ ಡಿ ಒಗೋ ಅಥವಾ ಸದಸ್ಯರಿಗೋ ಹೇಳ್ಬೋದು. ಜೊತೆಗೆ ಗ್ರಾಮ ಸಭೆಯಲ್ಲಿ ಕೂಡ, ವಾರ್ಡ್ ಸಭೆಯಲ್ಲಿ ಕೂಡ ನಾವು ಇದು ಮಾಡ್ಬೋದು. ಆದರೆ ನಗರಸಭೆ ಪುರಸಭೆ ಬಂದರೆ ನಮ್ಮ ಹಿಡಿತಕ್ಕೆ ಸಿಗೋದಿಲ್ಲ. ಅಲ್ಲಿ ಮಾತ್ರ ಬರೀ ಅಧಿಕಾರ ಅಧಿಕಾರ ವರ್ಗ ಮಾತ್ರ, ಅಧಿಕಾರಿಗಳಿದೆ ಚೀಫ್ ಆಫೀಸರು ಯಾರು ಯಾರು ಹೋದ್ ಮಾತ್ರ ಅಲ್ಲಿ ನಾವು ಕೇಳಬೇಕಾಗ್ತದೆ. ಅವರು ನಮ್ಮ ಕೈಗೂ ಸಿಗೋದಿಲ್ಲ. ಜೊತೆಗೆ ನಾವು ಹೇಳ್ದಂಗೆ ಅವ್ರು ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಜೊತೆಗೆ ನಗರಸಭೆ ಪುರಸಭೆಯಲ್ಲಿ ಬರೀ ಚೀಫ್ ಆಫೀಸರ್ ಮತ್ತು ಕಮಿಷನರ್ ಮಾತ್ರ ಚೆಕ್ ಪವರ್ ಇರ್ತದೆ. ಹಿಂಗಾಗಿ ನಾವು ಒಂದು ಸ್ಟ್ರೀಟ್ ಲೈಟ್ ಹಾಕಿ ಹಾಕಬೇಕಾದ್ರೆ ಒಂದು ಸಾವಿರ ರೂಪಾಯಿ ಸ್ಟ್ರೀಟ್ ಲೈಟ್ ಹಾಕಬೇಕಾದ್ರೂ ಪಂಚಾಯತ್ ಮೆಂಬರ್ ಸ್ವಂತ ಕೈಯಿಂದ ಹಾಕಿ ಬಿಲ್ ಮಾಡ್ಕೊತಾ ಇದ್ರು. ಆದರೆ ಇಲ್ಲಿ ಅಂಥ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ. ಜೊತೆಗೆ ಇದೊಂದು ರಾಜಕೀಯ ಕೈವಾಡ ಏನೋ ಇದೆ, ರಿಯಲ್ ಎಸ್ಟೇಟ್ ಮಾಫಿಯೇನೂ ಇದೆ, ಜೊತೆಗೆ ಅಧಿಕಾರಿಗಳ ನೇರ ಕೈವಾಡ ಕೂಡ ಇದೆ. ನಾವು ಒಂದು ಸಾರಿ ಈ ಒಂದು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ನಗರಸಭೆ, ಐದು ಪುರಸಭೆಗಳು ಈಗಾಗಲೇ ಅಸ್ತಿತ್ವದಲ್ಲಿದೆ. ಆದರೆ ಒಂದು ನೋವು ಬಾಧೆಗಳನ್ನು ನಾವು ಆಲ್ರೆಡಿ ಎಲ್ಲರೂ ಅನುಭವಿಸ್ತಾ ಇದ್ದೀವಿ. ಯಾರೂ ಕೂಡ ನಾವು ಜನಪ್ರತಿನಿಧಿಗಳನ್ನು ನಂಬಿಕೊಂಡು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಗ್ರಾಮೀಣ ಭಾಗದಂತ ಬಂದಂತಹ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಯಾರು ಸಿ ಇ ಟಿ ಕೋಟದಲ್ಲಿ ಅಥವಾ ಸರ್ಕಾರಿ ನೌಕರರಲ್ಲಿ ಮೀಸಲಾತಿ ಇನ್ನೂ ಸಿಗೋದಿಲ್ಲ. ಅದೇ ರೀತಿ ಆನೇಕಲ್ ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಇಪ್ಪತ್ತು ಪಂಚಾಯಿತಿಗಳನ್ನು ನಗರಸಭೆ ಮತ್ತು ಪುರಸಭೆಗಳನ್ನು ಮಾಡಿಬಿಟ್ರೆ ಯಾರೂ ಕೂಡ ಇಲ್ಲಿ ನಗರದ ಸ ಈ ಗ್ರಾಮೀಣ ಭಾಗದ ಸೌಲಭ್ಯಗಳೇನಿದೆ ಯಾರೂ ಕೂಡ ನಾವು ಪಡ್ಕೊಳಕ್ಕೆ ಸಾಧ್ಯ ಇಲ್ಲ ಅನ್ನೋದು ಆ ರೀ ಆ ಕಾರಣಕ್ಕೋಸ್ಕರ ಇದೊಂದು ಅವೈಜ್ಞಾನಿಕ ಕ್ರಮ, ಇದೊಂದು ತುರ್ತು ಅಂತ ಹೇಳ್ತಾರೆ ಅಧಿಕಾರಿಗಳು. ಇಂತಹ ಒಂದು ಕೆಲಸಗಳನ್ನು ಶಾಸಕರು ಮತ್ತು ಲೋಕಸಭಾ ಸದಸ್ಯರು ಗಮನ ಹರಿಸಬೇಕು. ಜೊತೆಗೆ ಎಲ್ಲ ಅಧ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಇದೊಂದು ಠರಾವನ್ನು ಪಾಸ್ ಮಾಡಿ ಸರ್ಕಾರಕ್ಕೆ ಮನವಿ ಮಾಡಬೇಕು. ಏನೇನು ಅನಾನುಕೂಲಗಳಾಗ್ತದೆ, ಅನುಕೂಲ ಒಂದು ಕಡೆ ಆದರೆ ಅನಾನುಕೂಲ ಅನಾನುಕೂಲಗಳೇ ನಮಗೆ ಜಾಸ್ತಿ ಆಗ್ತಾ ಇದೆ. ನೀವು ಒಂದು ಸಾರಿ ಮರಸೂರು ಮರಸೂರು ಬಳ್ಳೂರು, ಮಾಯಸಂದ್ರ ಈ ಮೂರು ಪಂಚಾಯಿತಿಗಳನ್ನು ಪುರಸಭೆ ಮಾಡಿದ್ರೆ ಮರಸೂರು ಪಂಚಾಯಿತಿ ನಾಯಕನಿಂದ ಹಿಡ್ಕೊಂಡು ಮರಸೂರು ಗೇಟಿಂದ ಹಿಡ್ಕೊಂಡ್ರೆ ನಾವು ಬಳ್ಳೂರು ಅಂದರೆ ಟಿ ವಿ ಎಸ್ ಫ್ಯಾಕ್ಟ್ರಿ ತನಕನೂ ಇದರ ವಿಸ್ತೀರ್ಣ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯನ್ನು ಮುಂದುವರಿತದೆ. ಸರ್ಕಾರದಿಂದ ಪುರಸಭೆ ಮತ್ತು ನಗರಸಭೆಗಳಿಗೆ ಪ್ರಥಮವಾಗಿ ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೊಡುತ್ತವೆ. ಆದರೆ ಪ್ರತಿ ವರ್ಷವೂ ನಗರೋತ್ಥಾನದಲ್ಲಿ ಕೊಡ್ತಾ ಇದ್ರೂ ಸಹ ಅದು ಕಾಲಕಾಲಕ್ಕೆ ತಕ್ಕಂಥ ಕಾಮಗಾರಿಗಳಾಗೋದೇ ಇಲ್ಲ. ಪ್ರತಿಯೊಂದು ಕಾಮಗಾರಿಗೂ ಕೂಡ ಎ ಸಿ ಎ ಸಿಗೆ ಹೋಗಬೇಕು, ಡಿ ಸಿಗೆ ಹೋಗಬೇಕು, ಜೊತೆಗೆ ಪಿ ಡಿಗೆ ಹೋಗಬೇಕು. ಅವರ ಪರ್ಮಿಷನ್ ಇಲ್ಲದೆ ನಾವು ಯಾವುದೇ ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಇವಾಗ ಈಗಾಗಲೇ ನಾವು ಹತ್ತು ಹದಿನೈದು ಬರೀ ಸಿಬ್ಬಂದಿ ಹಿಡ್ಕೊಂಡು ಒಂದು ಪಂಚಾಯಿತಿಯನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ.
ಒಂದು ಕ ಬರೀ ಒಂದು ನಗರೋತ್ಥಾನ ವಿಚಾರದಲ್ಲಿ ಚರಂಡಿ, ರಸ್ತೆ, ಈ ಕುಡಿಯುವ ನೀರಿನ ವ್ಯವಸ್ಥೆ ಮಾತ್ರ ಇದೆ. ಈಗಾಗಲೇ ಅಂತಹ ಒಂದು ನೂರ ಕಾಮಗಾರಿಗಳು, ಸಮರ್ಪಕವಾದ ಕಾಮಗಾರಿಗಳು ಈ ಪಂಚಾಯಿತಿಗಳಲ್ಲಿ ನಡಿ ನಡೀತಾ ಇದೆ. ಹಂಗಾಗಿ ನಮಗೆ ಈ ಒಂದು ತುರ್ತಾಗಿ ಬರುವಂತಹ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಒಂಬತ್ತನೇ ತಿಂಗಳಲ್ಲಿ ಸೆಪ್ಟೆಂಬರಲ್ಲಿ ಇದರ ಬಗ್ಗೆ ಮಾಹಿತಿ ಕೇಳಿದರೆ ಸಾಕಷ್ಟು ಮಾಹಿತಿಯನ್ನು ಕ್ರೋಢಿ ಕ್ರೋಢೀಕರಣ ಮಾಡಿ ಈಗಾಗಲೇ ಅಂತಿಮ ಹಂತಕ್ಕೆ ತಲುಪಿದ್ದಾರೆ. ಹಂಗಾಗಿ ಕೊನೆಯದಾಗಿ ನಾವೆಲ್ಲರೂ ಒಂದು ಇದೊಂದು ವೇದಿಕೆ ಮೂಲಕ ಏನಂದರೆ ಎಲ್ರಿಗೂ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಇದು ನಾವೊಬ್ಬರೇ ಮಾಡುವಂಥ ಕೆಲಸ ಅಲ್ಲ, ಪ್ರತಿಯೊಬ್ಬ ಪಂಚಾಯಿತಿ ಸದಸ್ಯರು ಕೂಡ ಇದರ ಮೇಲೆ ಎತ್ಕೊಂಡು ಅಧಿಕಾರಿ ವರ್ಗಕ್ಕೆ ಒಂದು ಟವರ ठರಾವನ್ನು ಹೊರಡಿಸಿ ಜಿಲ್ಲಾಧಿಕಾರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಮೂಲಕ ಮನವಿ ಮಾಡಬೇಕು. ಆ ನಿಟ್ಟಿನಲ್ಲಿ ಯಾವುದು ಅಗತ್ಯ ಇದೆಯೋ ಅದನ್ನು ಮಾತ್ರ ಮಾಡಲಿ, ಅದಕ್ಕೆ ಮತ್ತೆ ನಮಗೇನು ತೊಂದರೆ ಇಲ್ಲ. ಆದರೆ ಒಂದು ಇನ್ನು ಐನೂರು ಅಥವಾ ಐದು ಸಾವಿರ ಅಥವಾ ಹತ್ತು ಸಾವಿರ ಒಳಗಿರುವಂತಹ ಪಂಚಾಯಿತಿಗಳನ್ನು ಮೂರ್ನಾಲ್ಕು ಪಂಚಾಯಿತಿಗಳನ್ನು ಸೇರಿಸ್ಕೊಂಡು ಮಾಡ್ತಾ ಇರೋದು ಇದೊಂದು ಅವೈಜ್ಞಾನಿಕ ಅಂತ ಈ ಮೂಲಕ ಹೇಳಿ.
ಸರ್, ಸರ್ಕಾರ ಪರಿಪೂರ್ಣವಾಗಿ ಸಮೀಕ್ಷೆ ಮಾಡದಿರ ಮಾಡಿರುವಂಥ ಇದು
ಇದೊಂದು ರಿಯಲ್ ಎಸ್ಟೇಟ್ ಮಾ ಮಾಫಿಯಾ ಒಂದು ಅಧಿಕಾರಿಗಳ ಒಂದು ಸರಿಯಾದ ಗಮನಕ್ಕೆ ತರ್ತಾ ಇಲ್ಲ, ಆ ಕಾರಣಕ್ಕೋಸ್ಕರ ಇದು ಮಾಡ್ತಾ ಇದೆ. ಎರಡು ಮೂರು ಪಂಚಾಯಿತಿಗಳು ಮಾಡೋ ಅಗತ್ಯನೇ ಇಲ್ಲ. ಒಂದೊಂದು ಪಂಚಾಯಿತಿ ಯಾವುದಿದೆಯಾ ಇಪ್ಪತ್ತು ಸಾವಿರ ಏನು ಪ ಜನಸಂಖ್ಯೆ ಇದೆಯಾ ಅದನ್ನು ಮಾಡಿದ್ರೆ ತೊಂದರೆ. ಒಂದು ಕಡೆ ಒಂದು ಪುರಸಭೆ ಮತ್ತು ನಗರಸಭೆ ಆಗಬೇಕಾದ್ರೆ ಸೀಮಿತವಾಗಿ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಒಳಗೆ ಅಂತ ಇರಬೇಕು, ಒಂದು ರೇಡಿಯಸಲ್ಲಿ ಇರಬೇಕು. ನೀವು ಮರಸೂರಿಂದ ಹಿಡ್ಕೊಂಡು ಬಳ್ಳೂರು ಬಾರ್ಡರ್ ತನಕ ನಮಗೆ ಹದಿನೈದು ಕಿಲೋಮೀಟ್ರ್ ಆಗ್ತದೆ
ಇನ್ನೂ ಕೃಷಿ ವಲಯ ಭೂಮಿಗಳಿದೆ, ಕನ್ವರ್ಷನ್ ಆಗಿರಬೇಕು ಫಸ್ಟ್ ಆಫ್ ಆಲ್ ಇದು ಮಾಡಬೇಕು ಅಂದರೆ.
ಆಗಿರಬೇಕು. ಒಂದು ನಗರಸಭೆ ಒಂದು ನಗರೀಕರಣ ಅಂದ ಮೇಲೆ ಅರವತ್ತು ಪರ್ಸೆಂಟ್ ಉದ್ಯೋಗದಾತರು ಇರಬೇಕಲ್ಲಿ, ಜೊತೆಗೆ ಕೃಷಿ ಭೂಮಿ ಐವತ್ತು ಅರವತ್ತು ಪರ್ಸೆಂಟ್ ಜಾಸ್ತಿ ಇದೆ, ಅದನ್ನು ಮಾಡೋಕ್ಕೆ ಸಾಧ್ಯ. ಈಗ ಸಾಕಷ್ಟು ಇಂಥ ಕೃಷಿ ಸಾಕಷ್ಟು ಕಡೆ ಇನ್ನೂ ನಾವು ಕೃಷಿ ಚಟುವಟಿಕೆಗಳೆಲ್ಲ ಮಾಡ ಮಾಡ್ತೀವಿ, ಅದೇ ಜೀವನಾಧಾರ ಆಗಿರೋದ್ರಿಂದ ಯಾವ ಆಧಾರದ ಮೇಲೆ ಇವರು ಪಂಚಾಯತಿಯವರು ಇದನ್ನು ಮಾಡ್ತಾ ಇದ್ದಾರೆ, ಇದೊಂದು ರೀತಿಯಲ್ಲಿ ಖಂಡನೀಯ ಅಂತ.
ಮುಂದಿನ ಹಂತ ಯಾವ ಥರ ಇರುತ್ತೆ ಸರ್ ನಿಮ್ಮ ಸಂಘಟನೆಯಿಂದ?
ಈ ಒಂದು ವೇದಿಕೆ ಒಂದು ಪ್ರಾರಂಭ ಹಂತದಲ್ಲಿ ಇದನ್ನ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾ ಇದೆ. ಇದು ಪ್ರಾರಂಭ ಅಂತ. ಇನ್ನು ಸಾಕಷ್ಟು ನೋಡಿ, ಇವತ್ತು ಮೂವತ್ತನೇ ತಾರೀಕು ಜನವರಿ ಮೂವತ್ತನೇ ತಾರೀಕು ಇವರೆಲ್ಲ ತಾಲೂಕು ಪಂಚಾಯತಿಯವರು ಒಂದು ಗ್ರಾಮ ಪಂಚಾಯತಿಗಳಿಗೆ ಆ ಲೆಟರ್ ಕೊಟ್ಟಿದ್ದಾರೆ. ಅವ್ರು ಎಚ್ಚೆತ್ಕೋಬೇಕು. ಏನು ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ವಿ ಅವು ಅವರು.
ಅವರ ಅಭಿಪ್ರಾಯ ಕೊಡುವಂಥ ಸಾಧ್ಯತೆಗಳಿದೆ. ಆದ್ದರಿಂದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಈ ಒಂದು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕಂದರೆ ಈಗಾಗಲೇ ಸುಮಾರು ಪುರಸಭೆಗಳಾಗಿದೆ, ಗ್ರಾಮ ಪಂಚಾಯತಿಗಳನ್ನ ಮೇಲ್ದರ್ಜೆಗೆ ಏರಿಸಿ ಪುರಸಭೆ ಮಾಡಿದ್ದಾರೆ. ಇದು ಕೇವಲ ಸಂಘ ಸಂಸ್ಥೆಗಳನ್ನು ಮಾತ್ರ ದಾಖಲಿಸೋದಲ್ಲ, ಮಾಧ್ಯಮದವರು ಕೂಡ ದಯವಿಟ್ಟು ಈಗ ಮೇಲ್ದರ್ಜೆಗೆ ಏರಿಸಿರ್ತಕ್ಕಂಥ ಪುರಸಭೆಗಳಲ್ಲಿ ಜನಗಳ ಅಲ್ಲಿನ ನಗರ ಪುರಸಭಾ ಸದಸ್ಯರನ್ನ ತಾವು ಭೇಟಿ ಮಾಡಿ ಏನಾದ್ರು ವ್ಯತ್ಯಾಸ ಆಗಿದೆ ಜನಸಾಮಾನ್ಯರನ್ನ ಕೇಳಿ. ಹಿಂದೆ ಬ ಗ್ರಾಮ ಪಂಚಾಯತಿ ಇದ್ದಾಗ ಮತ್ತೆ ಈಗಿನ ಪುರಸಭೆಯಿಂದ ಏನಾದ್ರು ನಿಮ್ಮ ಜೀವನದಲ್ಲಿ ಮೂಲಭೂತ ಸೌಕರ್ಯದಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆ ಅಂತ ಸಾಕಷ್ಟು ತೊಂಬತ್ತು ಭಾಗ ಪುರಸಭಾ ಸದಸ್ಯರಾಗಲಿ ಅಲ್ಲಿನ ಸಾರ್ವಜನಿಕರಾಗಲಿ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ಗ್ರಾಮ ಪಂಚಾಯತಿ ಇದ್ದಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ, ಒಬ್ಬ ಸಾಮಾನ್ಯ ನಿವಾಸಿ ಕೂಡ ಅಲ್ಲಿ ಒಂದು ಸುಪ್ರೀಂ ಆಗಿದ್ದ. ಅವನ ಒಂದು ಹೇಳಿಕೆ ಕೂಡ ಗ್ರಾಮ ಸಭೆಯಲ್ಲಿ ವ್ಯಕ್ತಪಡಿಸಿದ್ರೆ ಅದು ಹೈಕೋರ್ಟಲ್ಲಿ ಹೋಗಿ ಇದು ಮಾಡಿದ್ರು ಅದು ಅದೇ ಅಭಿಪ್ರಾಯ ವ್ಯಕ್ತ ಆಯಿತು. ಇಲ್ಲಿ ಅಧಿಕಾರಶಾಹಿಗಳ ಸಂಪೂರ್ಣ ಒಂದು ಷಡ್ಯಂತ್ರ ಆಗಿದೆ ಇದು. ಯಾವುದೇ ಕಾರಣಕ್ಕೂ ಮುಂದೆ ಜನಸಾಮಾನ್ಯರಿಗೆ ಒಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಆಗೋದಿಲ್ಲ. ಒಂದು ರೆಡಿ ಶೆಡ್ಯೂಲ್ ಇಟ್ಕೊಂಡು ಬರ್ತಾರೆ ಅವರು. ಪುರಸಭೆ ಅಧಿನಿಯಮ ಅಂದ್ಕೊಂಡು ರೆಡಿ ಇದು ಇಟ್ಕೊಂಡು ಬರ್ತಾರೆ. ಅಲ್ಲಿ ನಮ್ಮ ಬೇಕಾದ ಯೋಜನೆಗಳನ್ನ ಯಾವುದೂ ಅಲ್ಲಿ ಪುರಸಭೆಯ ಕಾರ್ಯಸೂಚಿನಲ್ಲಿ ಇರೋದಿಲ್ಲ. ಅವರ ಮೂಗಿನ ನೇರಕ್ಕೆ ಅವ್ರಿಗೆ ಅನುಕೂಲ ಆಗುವಂಥ ಕೆಲವೊಂದು ಹಾಕೋ ಇದು ಹಾಕೊಂಡಿರ್ತಾರೆ ಕಾರ್ಯಕ್ರಮಗಳನ್ನ. ಅದು ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ತಲುಪೋ ಥರ ಇಲ್ಲ. ಸುಮ್ಮನೆ ಈಗೆಲ್ಲ ಹೇಳ್ಬೋದು ಕೋಟ್ಯಾಂತರ ಅನುದಾನ ಬರುತ್ತೆ, ಮೇಲ್ದರ್ಜೆಗೆ ಏರ್ತಾರೆ ಅಂತ. ನಮ್ಮ ಕಣ್ಮುಂದೆನೇ ಇದೆ. ಎಷ್ಟೋ ಸುಮಾರು ಹದಿನೈದು ವರ್ಷದಿಂದ ಬಿ ಬಿ ಎಂ ಪಿ ಸೇರ್ಕೊಂಡಿರುತ್ತೆ ನೂರ ಇಪ್ಪತ್ತು ನೂರ ಮೂವತ್ತು ಹಳ್ಳಿಗಳಿಗೆ ಇವಾಗಲೂ ಕುಡಿಯೋ ನೀರಿಗೆ ವ್ಯವಸ್ಥೆ ಕೊಡ್ಲಿಕ್ಕೆ ಆಗಿಲ್ಲ ಅಂತಂದಾಗ ಈ ಗ್ರಾಮ ಪಂಚಾಯತಿಗಳ ಮೇಲ್ದರ್ಜೆಗೆ ಏರ್ಸ್ಕೊಂಡು ಏನು ಮಾಡ್ತಾರೆ ಈಗ? ದಯವಿಟ್ಟು ಮಾಧ್ಯಮದ ಮಿತ್ರರಲ್ಲಿ ಕೂಡ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಈಗ ಯಾವ ಪುರಸಭೆಗಳು ಮೇಲ್ದರ್ಜೆಗೆ ಏರಿದಾರೋ ಅಲ್ಲಿಗೆ ಹೋಗಿ ತಾವೊಂದು ಸಮೀಕ್ಷೆ ಮಾಡಿ, ಜನಗಳ ಸಮೀಕ್ಷೆ ಮಾಡಿ. ಕೇವಲ ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳ ಜೊತೆಗೆ ಮಾಧ್ಯಮದವರು ಇದ್ರ ಕೈ ಜೋಡಿಸಿದ್ರೆ ಜನಗಳ ಒಂದು ನೇರ ನುಡಿಗಳು ತಮಗೆ ಬರುತ್ತೆ. ಎಷ್ಟೋ ಜನ ಗ್ರಾಮ ಪಂಚ ಈಗ ಪುರಸಭಾ ಸದಸ್ಯರು ಚೀಫ್ ಆಫೀಸರ್ ಆಫೀಸ್ ಒಳಗಡೆ ಚೇಂಬರಲ್ಲಿ ಎಂಟ್ರಾಗಲ್ಲ, ಹೊರಗಡೆ ನಿಂತಿರ್ತಾರೆ. ಚೀಫ್ ಆಫೀಸರ್ ಇವ್ರು ಒಳಗಡೆ ಸೇರಿಸ್ಕೊಳ್ಳೋದಿಲ್ಲ. ಇದೇ ಗ್ರಾಮ ಪಂಚಾಯತಿಗಳಿದ್ದಾಗ ಪಿ ಡಿ ಒ ಹತ್ರ ಹೋಗಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಕೂತ್ಕೊಂಡು ಅವರ ವಾರ್ಡ್ಗಳಲ್ಲಿ ಅಥವಾ ಅವರ ಊರುಗಳಲ್ಲಿರೋ ಸಮಸ್ಯೆಗಳನ್ನ ಹೇಳ್ಕೊತಾ ಇದ್ರು. ಎಷ್ಟೋ ಜನ ಪುರಸಭಾ ಸದಸ್ಯರು ಚೀಫ್ ಆಫೀಸರ್ ನೋಡಿದ್ರೆ ಒಂದು ಮುಖ್ಯಮಂತ್ರಿಗಳು ನೋಡೋ ಥರ ಆಡ್ತಾರೆ. ಅವ್ರ ಚೇಂಬರ್ ಒಳಗಡೆ ಎಂಟ್ರಿ ಇಲ್ಲ. ಇದು ಕಣ್ಮುಂದೆ ನಡೀತಿರೋ ಸತ್ಯ. ಇದು ಒಳಗಡೆ ಬಿಟ್ಕೊಳ್ಳೋದಿಲ್ಲ ಪುರಸಭಾ ಅಧಿಕಾರಿಗಳು. ಆಮೇಲೆ ಎಷ್ಟೋ ಈ ಪುರಸಭಾ ಅಧಿನಿಯಮಗಳು ಎಷ್ಟೋ ಜನ ಮೆಂಬರ್ಗಳು ಗೊತ್ತಿರಲ್ಲ. ಗ್ರಾಮ ಪಂಚಾಯತಿನಲ್ಲಾದ್ರೆ ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ ಮಾಹಿತಿ ಇತ್ತು. ಪುರಸಭೆ ಈಗ ಅಪ್ಗ್ರೇಡ್ ಆಗ್ತಾ ಇರೋದ್ರಿಂದ ನಮ್ಮ
ಒಂದು ಇದರಲ್ಲಿ ಐನೂರ ಹದಿನೈದು ಜನ ನಮ್ಮ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರೆ. ಅದನ್ನೆಲ್ಲ ಕಡಿವಾಣ ಆಡೋದಕ್ಕೆ ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ತಾರೆ, ಕೆಳ ಪ್ರಜೆನೂ ಸಹ ಒಂದು ರಾಜಕೀಯವಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಾಗಿ ಬರ್ದಿದ್ದಾರೆ. ಅದನ್ನೆಲ್ಲ ಈ ಸಂವಿಧಾನ ತಿದ್ದುಪಡಿ ಮಾಡುವಂತ ಒಂದು ಹುನ್ನಾರ ನಡೀತಾ ಇದೆ ಅಷ್ಟೇ. ಇದನ್ನೆಲ್ಲ ಕೇಳಿದಾಗ ಒಂದು ಹುನ್ನಾರ ನಡೀತಾ ಇದೆ. ಹಾಗಾಗಿ ನಮ್ಮ ಈ ಸಂಘಟನೆಗಳವರು ಇದ್ರ ಬಗ್ಗೆ ದಯವಿಟ್ಟು ಧ್ವನಿ ಎತ್ತಬೇಕು. ಮೀಸಲಾತಿ ಕಿತ್ತಾಕುವ ಒಂದು ಸಲುವಾಗಿ ಇಂತಹ ಒಂದು ಕಾರ್ಯಗಳನ್ನ ತರ್ತಾ ಇದ್ದಾರೆ ತಾಲೂಕುಗಳಲ್ಲಿ. ಈಗ ನಮ್ಮ ಹಳ್ಳಿಗಳಲ್ಲಿ ಈಗ ಅವರು ಪುರಸಭೆ ಮಾಡಿದ್ರೆ ನಮ್ಮ ಹಳ್ಳಿ ಒಂದು ಸರಿಯಾದ ರಸ್ತೆ ಇಲ್ಲ, ಒಂದು ಆಸ್ಪತ್ರೆ ಇಲ್ಲ, ಒಂದು ಸ್ಕೂಲ್ ಇಲ್ಲ. ಈಗ ನಮ್ಮ ಮಕ್ಕಳೇನೋ ಓದ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಒಂದು ಮೆಡಿಕಲ್ ಓದ್ಬೇಕಂದ್ರೆ ಬೆಂಗಳೂರು ಬೆಂಗಳೂರಿಗೆ ಹೋಗ್ಬೇಕು, ಒಂದು ಇಂಜಿನಿಯರ್ ಓದ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಅಂಥದ್ರಲ್ಲಿ ಹೆಂಗೆ ಇವ್ರು ಪುರಸಭೆ ನಗರಸಭೆ ಮಾಡ್ತಾರೆ ಅಂದ್ರೆ ಒಂದು ಅರ್ಥ ಆಯ್ತಲ್ಲ. ಇವರು ಅದೇನು ಅವ್ರಿಗೇನು ಬುದ್ಧಿ ಇದ್ದು ಮಾಡ್ತಾ ಇದಾರಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ನಮ್ಮ ಹಳ್ಳಿಗಳಲ್ಲಿ ಯಾವುದೇ ಒಂದು ಸೌಕರ್ಯ ಇಲ್ದಿರೋನು ಯಾವ ರೀತಿ ಮಾಡ್ತಾರೆ? ಒಂದು ಹಳ್ಳಿಲಿ ಮೂರು ಜನ ಮೆಂಬರ್ ಇರ್ತಾರೆ. ನಾವೇನೇ ಒಂದು ಹಳ್ಳಿ ಒಂದು ನೀರ್ ಬೇಕಂದ್ರೆ ಹಂಗೆ ಇಮಿಡಿಯೇಟ್ಲಿ ನಮ್ಮ ಊರಲ್ಲಿ ಸದಸ್ಯರು ಇರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬೋದು. ಆದ್ರೆ ನಗರಸಭೆ ಪುರಸಭೆ ಆಗ್ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು? ಅದು ಇದು ಏನಪ್ಪ ಅಂದ್ರೆ ಇದನ್ನೆಲ್ಲ ಉದ್ದೇಶ ಇದನ್ನೆಲ್ಲ ನೋಡಿದ್ರೆ ಮೀಸಲಾತಿಯನ್ನು ಕಿತ್ತಾಕ್ಬೇಕು ಮತ್ತೆ ಸಂವಿಧಾನವನ್ನು ಅಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮ ಮಿತ್ರರು ಇದನ್ನ ಅತಿ ಹೆಚ್ಚು ಪ್ರಚಾರ ಮಾಡಬೇಕು ಹಾಗೂ ಪ್ರತಿ ಒಬ್ಬ ಸದಸ್ಯರು ಇದ್ರ ಬಗ್ಗೆ ಗ್ರಾಮ ಪಂಚಾಯತ್ ಸದಸ್ಯರು ಧ್ವನಿ ಎತ್ತಲೇಬೇಕು. ನಾವು ಇದನ್ನ ಈ ಒಂದು ಸುತ್ತೋಲೆನ ನಾವು ಪ್ರತಿಯೊಂದು ಪಂಚಾಯತಿಗೂ ಕೊಡ್ತೀವಿ. ಇದಕ್ಕೆ ಜನಗಳಿಗೆ ಒಂದು ಜಾಗೃತಿ ಒಂದು ಮೂಡಿಸುವಂತ ಕೆಲಸ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಕುಮಾರಾಚಾರ್ಯ ಅವರಿಗೆ ವಂದಿಸುತ್ತಾ ಕೊನೆಯದಾಗಿ ನಮ್ಮ ವೇದಿಕೆಯ ಉಪಾಧ್ಯಕ್ಷರಾದಂಥ ಅತ್ತಿಬೆಲೆ ರವಿಕುಮಾರ್ ಅವರು ಮಾತಾಡಬೇಕು.
ನಮಸ್ಕಾರ. ಕರ್ನಾಟಕ ಜೈ ಭೀಮ್ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರ ನಿಲ್ದಾಣ ಅಂತನೂ ಬಸ್ ನಿಲ್ದಾಣ ಅಂತ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಬಂದೋದ್ರು, ಎಲ್ಲ ಸಚಿವರ ಹತ್ರನೂ ಎಲ್ಲ ಮಾತಾಡಿದ್ದಾರೆ, ಬಟ್ ಇದುವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಸೊ ಇದನ್ನ ಇಷ್ಟು ತುರ್ತಾಗಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆಮೇಲೆ ಇನ್ನೊಂದು ಮನವಿ ಏನಂದರೆ, ಐನೂರ ಹದಿನೈದು ಜನ ಸದಸ್ಯರುಗಳಾಗಿ ಇನ್ನೂರೈವತ್ತು ಜನ ಮಹಿಳೆಯರೇ ಇವತ್ತು ಅಧಿಕಾರವನ್ನು ಪಡ್ಕೊತಾ ಇದ್ದಾರೆ. ಮಹಿಳೆಯರ ಒಂದು ಹಕ್ಕು ಕೂಡ ಇದರಿಂದ ನಾಶ ಮಾಡ್ತಕ್ಕಂಥ ಪ್ರವೃತ್ತಿ. ಅದಕ್ಕೆ ಭಾಳಷ್ಟು ಜನ ಮಹಿಳೆಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಾಗಿದ್ದ ಅಕ್ಕಂದಿರ, ದಯಮಾಡಿ ನೀವೆಲ್ಲರೂ ಕೂಡ ಇದನ್ನು ವಿರೋಧ ಪಡ್ಕೊಳ್ಳಿ. ಇವತ್ತು ನೀವು ಸದಸ್ಯರುಗಳಾಗಿದ್ದೀರಾ, ಈ ಗ್ರಾಮ ಪಂಚಾಯತಿ ಇದ್ರೆ ಇನ್ನ ನಿಮ್ಮ ಅಕ್ಕ ತಂಗಿಯರೋ ನಿಮ್ಮ ಸಂಬಂಧಿಗಳು ಯಾರಾದರೂ ಚುನಾಯಿತ ಪ್ರತಿನಿಧಿಯಾಗಿ ಇನ್ನೊಂದಷ್ಟು ಕೆಲಸ ಮಾಡ್ತಾರೆ. ಹಾಗಾಗಿ ಮಹಿಳೆಯರು ಕೂಡ ಇದರ ಬಗ್ಗೆ ಧ್ವನಿಯನ್ನು ಮಾಡಬೇಕು. ಮತ್ತು ಮಾಧ್ಯಮ ನಿಮ್ಮ ಪಾತ್ರ ಬಹಳ ಮುಖ್ಯ ಇದೆ. ಇದು ಹೆಚ್ಚು ಜಾಗೃತಿಯನ್ನು.